ಅಮ್ಮ ಬಿಡಮ್ಮ, ಯಾಕೆ ಬೇಜಾರ್ ಮಾಡ್ಕತಿಯಾ? ಇವಾಗ ಅಂಥದ್ದು ಏನಾಗೋಗ್ಬಿಡ್ತು? ನೀನೇನು ಸೋತೋಗ್ಬಿಟ್ಟ? ಇನ್ನ ಇಲ್ಲ ತಾನೆ? ಮತ್ ಯಾಕೆ ಇಷ್ಟೊಂದು ಬೇಜಾರ್ ಮಾಡ್ಕೊಂಡು ತಲೆ ಮೇಲೆ ಆಕಾಶ ಬಿದ್ದೊಳಂಗ್ ಕುತ್ಕತಿಯಲ್ಲ ನೀನು? ದೊಡ್ಡದಾಗಿ ಏನೋ ಆಗೋಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ನನ್ಗೂನು ಕೇಳಿ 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 ಸಾಕಾಗೋಗ್ಬಿಟ್ಟೈತೆ. ಸುಮ್ಕಿರಮ್ಮ ನೀನು, ಎಲ್ಲ ಒಳ್ಳೇದಾಯ್ತದೆ. ಅವಳು ಗೆಲ್ತಾಳ ಹೊತ್ತಿಗೆ ಅಂತ ಹೇಳ್ಬಿಟ್ಟು ಏನ್ ಗ್ಯಾರಂಟಿ? ಏನೋ ನೀನ್ ವಿಹಾನ್ ಬೈದಿರೋ ವಿಡಿಯೋ ಊರವ್ರಿಗೆಲ್ಲ ಗೊತ್ತಾಗೈತೆ ಅನ್ನೋದೊಂದು ಬಿಟ್ರೆ ಬ್ಯಾರೆ ಇನ್ನೇನು ನೀನು ದ್ವೇಷ ಮಾಡಕ್ಕಿಲ್ವೇ? ನೋಡು, ನನ್ನ ಗಂಡ ಈಗೆಲ್ಲ ದುಡ್ಡು ಇಸ್ಕೊಂಡು ನಿನ್ನ ಹತ್ರ ಸಾಲ ಮಾಡ್ಬಿಟ್ಟು, ಅದೇ ಯಾರು ತಗೋ ಪಾಪಣ್ಣಂತ ಸಾಲ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಆ ದುಡ್ಡು ಇಸ್ಕೊಂಡು ಹೋಗವ್ನಿ, ಏನೋ ದೊಡ್ಡ ಪಿಲಾನ್ ಮಾಡ್ಕೊಂಬಿಟ್ಟು ಬರ್ತೀನಿ ಅಂತ ಬತ್ತನೋಸಿ ಸುಮ್ಕಿರಮ್ಮ. ಅಲ್ಲ, ನನ್ನ ಸೊಸೆ ಬೊಲೆ ಬೊಡ್ಡಿ, ಅವಳು ಬೊಲೆ ನಾಟಕದೊಳೆ ನೀ, ಅವಳು ಬೊಲೆ ನಾಟಕ ಆಡ್ತಾಳ ಅವಳಂತನೂ. ಬೇಕ್ ಬೇಕಂತ ನನ್ನ ಮಗನ್ ಬೈಯೋದನ್ನೆಲ್ಲ ವಿಡಿಯೋ ಮಾಡ್ಕೊಂಬಿಟ್ಟು ನೋಡ್ದ, ಎಂತ ಗತಿ ಮಾಡ್ಬಿಟ್ಲು ನನ್ಗಂತೂ. ಏನು ಒಸಿ ಮಾಡಿದ್ಲು ಅಂತ ಅನ್ಕಂಡ, ಅಯ್ಯಯ್ಯಪ್ಪ ಒಳ್ಳೆ ಗತಿ ಕಾಣಿಸ್ಬಿಟ್ಲು ನನ್ಗಂತೂ. ಏನು ಹೇಳ್ತೀಗ, ನನಗೂ ಸಾಕು ಸಾಕಾಗೋಗ್ಬಿಟ್ಟೈತೆ ನನ್ಗಂತೂ. ಹ್ಞೂ ಯೋಳಿ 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 ಯೋಳಿ. ಈಗ ನಾನೇನೋ ಸೋತೋಗ್ಬಿಟ್ರೆ ಮುರುವಾದಿ ಅಂತೂ ಹೊಂಟೋಗ್ಬಿಡ್ತದೆ. ಈಗ ಮದುವೆ ಬೇರೆ ಮಾಡಬೇಕು ಒಳಿಯಂದ್ರಿಗೆ, ಅವ್ರು ಬೇರೆ ಫೋನ್ ಮೇಲೆ ಫೋನ್ ಹಾಕ್ತಾವ್ರೆ. ಹ್ಞೂ ಇನ್ನೇನು ವಾರ ಇಲ್ಲ, ಏನೇನು ತಯಾರಿ ಮಾಡ್ಕೊಂಡಿದ್ದೀರಾ ಅಂತ. ಯಾವ ಕಡೆ ನೋಡನಿ ಯಾವ ಕಡೆ ಬಿಡನಿ ಹೋಗತ್ತಾಗೆ. ಈ ಟೈಮಾಗೆ ನಿನಗೆ ಊರು ಮುಖ್ಯಸ್ಥದ ಬದಲಾಗ್ಬೇಕಿತ್ತ, ನೀನೇ ಹೇಳು.
ಅತ್ತೆ ಅತ್ತೆ,
ಇದೇನು ಅಳಿ ಅಂದ್ರೆ ಇಷ್ಟೊಂದು ಸೀರೆ ಹೊತ್ಕೊಂಡ್ಬಿಟ್ಟು ಬಂದಿದ್ದೀರಲ್ಲ?
ಅತ್ತೆ, ಹೆಂಗಸ್ರನ್ನೆಲ್ಲ ಸೀರೆ ಕೊಟ್ಬಿಟ್ಟು ಕ್ಯಾಚ್ ಹಾಕೊಳ್ಳೋಣ ಅಂತ ಹೇಳಿದ್ನಲ್ಲ, ಹೆಂಗೋ ಹಾಫ್ ರೇಟ್ ಚೀಪ್ ರೇಟ್ಗೆ ಎಲ್ಲನೂ ಸೀರೆ ಸಿಕ್ಕುದು. ಅತ್ತಾಗ ಹೆಂಗೋ ನೀಟಾಗಿ ಎತ್ಕೊಬಿಟ್ಟು ಬಂದಿದ್ದೀನತ್ತೆ. ಈಗ ತಗೊಂಡೋಗ್ಬಿಟ್ಟು ನೀವೇನಿಯ ಗೌರಿ ಹಬ್ಬಕ್ಕೆ ಬಾಗ್ನ ಅಂತ ತಿಳ್ಕೊಳ್ರವ, ನೀವು ನನ್ನ ತಾಯಿ ಅಂತ ತಿಳ್ಕೊಳ್ರವ ಅಂತ ಹೇಳ್ಬಿಟ್ಟು ನೀವು ಕೊಟ್ಬಿಟ್ಟು ಬರ್ಬೇಕು. ಅವಾಗ ಜನಗಳಿಗೆಲ್ಲನೂ ಇಷ್ಟು ದಿನ ನಿಮ್ಮ ಮ್ಯಾಲ ಇದ್ದಿದ್ದು ಕ್ವಾಪ ತಾಪ ಎಲ್ಲನೂ ಹೊಂಟೋಗ್ಬಿಡ್ತದೆ. ಆಮೇಕಿಂದ ನೀವೇನೇ ಊರ್ ಮುಖ್ಯಸ್ಥೆ ಅಂತ ಅವರು ಒಪ್ಕೊಬಿಡ್ತಾರೆ.
ಅಳಿ ಅಂದ್ರೆ ಅಳಿ ಅಂದ್ರೆ ನಿಮ್ಗೆ ಎಷ್ಟೊಂದು ತಲೆ ಅಳಿ ಅಂದ್ರೆ ಅಲ್ವಾ? ನೀವ್ ಎಂತ ಬುದ್ಧಿವಂತರು ಅಳಿ ಅಂದ್ರೆ. ಹೂನಲ್ವಾ? ಈಗ ತಗೊಂಡೋಗ್ಬಿಟ್ಟು ಹೆಂಗಸ್ರಿಗೆಲ್ಲ ಸೀರೆ ಕೊಟ್ಬಿಟ್ಟು ನಾನು ಒಳ್ಳೆಳಾಗೋಗ್ಬಿಡ್ತೀನಿ.
ಹಾ, ಫಸ್ಟು ಒಳ್ಳೆಯವರಾಗೋದು ನೋಡ್ಕೊಳ್ಳಿ. ಈಗ ನೋಡಿ, ಸೀರೆ ಎತ್ಕೊಂಡು ಹೋಗ್ಬಿಟ್ಟು ನಾನು ಗಂಡ್ಸು ಬಂದ್ರೆ ಸಂಡಕ್ಕಿರಲ್ಲ, ಅಮ್ಮ ಮಗಳು ನೀವಿಬ್ರು ಹೋಗ್ಬಿಟ್ಟು ಎಲ್ಲಾರ ಮನೆ ತಗೋ ನಗ್ನಗ್ತಾ ಮಾತಾಡ್ಬಿಟ್ಟು ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಕೊಡ್ಬೇಕು ಅಂತ ಅನ್ಕೊಂಡ್ಬಿಟ್ಟಿದೀವಿ, ಅದಕ್ಕೆ ಈ ವರ್ಷದಿಂದನೇ ಶುರು ಮಾಡೋಣ ಅಂತ ಶುರು ಮಾಡಿದೀವಿ ಅಂತ ಹೇಳ್ಬಿಟ್ಟು ಏನಾರ ಒಂದು ನಾಟಕ ಶುರು ಮಾಡ್ಕೊಳ್ಳಿ, ಸರಿನಾ? ನಾಟಕ ಮಾಡ್ಬಿಟ್ಟು ಮನೆ ಮನೆಗೂ ಒಂದೊಂದು ಸೀರೆ, ಎಷ್ಟು ಜನ ಹೆಂಗಸ್ರವ್ರು ಅತ್ತೆ ಇನ್ನೂ ಎರಡು ಪ್ಯಾಕ್ ತಂದೀವ್ನಿ, ಹಾ ಎಲ್ಲಾನು ಹಂಚ್ಕೊಬಿಡಿ. ಎಲ್ಲ ಬಾಕ್ಸ್ಗಳು ತಂದೀನಿ, ಬಾಕ್ಸ್ಗೆ ಹಾಕ್ಬಿಟ್ಟು ಕೊಟ್ಬಿಡಿ ಎಲ್ರಿಗೂ. OPC ಎಲ್ಲಗೆ ಕಾಸ್ಟ್ಲಿ ಸೀರೆ ಥರ ಕಾಣಿಸ್ಬೇಕು ಅಂತ ಕಾಸು ಕೊಟ್ಬಿಟ್ಟು ಬಾಕ್ಸ್ ಎತ್ಕೊಬಿಟ್ಟು ಬಂದೆ, ಬಾಕ್ಸ್ಗೆ ಹಾಕ್ಬಿಟ್ಟು ಕೊಡ್ರಿ ಎಲ್ರೂ. ಏನಪ್ಪ ಬಂಗಾರಮ್ಮ ಹಿಂಗ್ ಬದ್ಲಾಗೋಗ್ಬಿಟ್ಟವಳಲ್ಲ ಅಂತ ಹೇಳ್ಬಿಟ್ಟು ದಂಗಾಗೋಗ್ಬಿಡ್ಬೇಕು ಅವ್ರೇನಿಯ, ಸರಿನಾ? ಬರೀ ಸೀರೆಗಳೆಲ್ಲನೂ ಅಲ್ಲಿ ಗಂಟೆ ಎತ್ಕೊಬಿಟ್ಟು ಬಂದು ಕೊಡ್ತೀನಿ. ಮನ್ ಮಂತಕ್ಕೂ ಹೋಗ್ಬಿಟ್ಟು ನೀವೇನೇ ಹಂಚ್ಬಿಟ್ಟು ಹಾ ಏನೋ ಒಂದು ಅವ್ರ ಸಮಾಧಾನದ ಮಾತಾಡ್ಬಿಟ್ಟು ಬನ್ರಿ.
ಹ್ಞೂ ಕಣಮ್ಮ, ಜನ ಸೀರೆ ಕೊಟ್ರೆ ಬದ್ಲಾಗೆ ಬದ್ಲಾಯ್ತಾರೆ ಕಣಮ್ಮ. ರೀ ನೀವ್ ಎಷ್ಟೊಂದು ಬುದ್ಧಿವಂತರು ರೀ ನೀವಂತನೂ. ಎಲ್ಲಿಕ್ಕಿದ್ರೆ ತಲೆನ ಇಷ್ಟು ದಿನ ಎಲ್ಲನೂ. ಅಪ್ಪ ನಮ್ಮಮ್ಮ ಬೇಜಾರು ಮಾಡ್ಕೊಂಡು ಅಯ್ಯೋ ಇನ್ನು ಮುಗ್ದೋಯ್ತು ನಮ್ಮ ಕತೆ ಮುಗ್ದೋಯ್ತು ಅಂತ ಕೂತಿತ್ತು. ಸದ್ಯ ನೀವು ಬಂದ್ಬಿಟ್ಟು ಹಿಂಗೆ ಹೇಳಿದಕ್ಕೆ ಹೆಂಗೋ ನಮ್ಮ ಅಮ್ಮಂಗೂ ಹೊಸಿ ಧೈರ್ಯ ಧೈರ್ಯ ಬಂದ್ಬಿಡ್ತು ನಮ್ಮ ಅಮ್ಮಂಗೂನು. ಭಾಳ ಒಳ್ಳೇದೇನೆ ಆಯ್ತು. ಅಮ್ಮ ಬಾ, ಹೋಗ್ಬಿಟ್ಟು ಎಲ್ಲರ ಮನೆಗೂ ಸೀರೆ ಹಂಚ್ಕೊಬಿಟ್ಟು ಬರೋನ್ ಬಾ. ಹ್ಞೂ ಮಗಳೇ, ನೀನು ಅಳಿಯಂದ್ರು ಇಬ್ರು ಇರೋ ಗಂಟನೂ ನಂಗೆ ಸೋಲು ಅನ್ನೋದೇನೇ ಇಲ್ಲ ಬಿಡು. ನೀವಿಬ್ರು ನನಗೆ ಏನಾರ ಒಂದೊಂದು ಪಿಲಾನ್ ಮಾಡ್ಕೊಡ್ತಾನೆ ಇರ್ತೀರ. ಇನ್ನ ಯಾವ ಬೇವರ್ಸಿ ಬಂದ್ರೆ ಏನಾಗ್ಬೇಕು ನನಗೆ? ನನ್ನ ಮುಂದೆ ಇನ್ನು ಯಾರು ನಿಲ್ಲಲ್ಲ. ಹೆಂಗೋ ಪಾಪಣ್ಣಂತ ಸಾಲ ಮಾಡಿದ್ದಕ್ಕೂ ಸಾರ್ಥಕ ಆಗೋಗ್ಬಿಡ್ತು. ಪಾಪಣ್ಣ ಹೆಂಗೋನು ಬಡ್ಡಿ ಒಂದ್ ಕೊಟ್ಬೇಕು ಅಷ್ಟೇ ಇನ್ಯ. ಆಮೇಲೆ ಎಲ್ಲದ್ರಾಗೂ ಮುಖ್ಯಸ್ಥೆ ಆಯ್ತೀನಲ್ಲ, ಅವಾಗ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡ್ರೆ ಆಯ್ತು. ಅಷ್ಟೇನೆ.
ಸರಿ ಬರ್ರಿ ಅತ್ತೆ, ಎಲ್ಲ ಪ್ಯಾಕ್ ಮಾಡ್ಬಿಟ್ಟು ಪಟ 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 ಅಂತ ಕೊಟ್ಬಿಟ್ಟು ಬರೀವ್ರಂತೆ, ಟೇಮ್ ಆಯ್ತದೆ. ಇನ್ನೇನ್ ಎಲ್ಲಾನು ನಾಳೆ ನಡೆದ್ರಾಗೆಲ್ಲ ಗೊತ್ತಾಯ್ತದಲ್ಲ. ಬರ್ರಿ ಬರ್ರಿ, ಇವಾಗ ಹಿಂದಿನ ದಿನ ಕೊಟ್ರೆ ನೀ ಮುರುವಾದಿ ಸಂದಕ್ಕಿರೋದು, ಇಲ್ಲ ಅಂದ್ರೆ ಆಗಕ್ಕಿಲ್ಲ. ಬರ್ರಿ, ಬಿರ್ಬಿರ್ನ ತಗೊಂಡೋಗಿ ಕೊಟ್ಬಿಟ್ಟು ಬರೋಣ.
ನಡೀರಿ ಅಳಿ ಅಂದ್ರೆ, ನೀವು ಅಳಿ ಅಂದ್ರಲ್ಲ ಮನೆ ದೇವ್ರು. ನಡೀರಿ ನಡೀರಿ. ತಗಳವ ತಗ, ಸೀರೆ ತಕೊಬಿಟ್ಟು ಬಂದಿದ್ದೀನಿ ಗೌರಿ ಹಬ್ಬದ್ದು ಸೀರೆ ಅಂತ ಅನ್ಕೊಂಡ್ ತಗಳವ. ಅಲ್ಲ ಬಂಗಾರಮ್ಮರೇ, ನೀವು ಸೀರೆ ತಕೊಬಿಟ್ಟು ಬಂದು ಅಲ್ಲ ಏನಿದು ಹೊಸ್ತ ಕೊಡ್ತಾ ಇದೀರಲ್ಲ? ನೋಡವ, ಪ್ರತಿ ವರ್ಷ ಇನ್ಮೇಲೆ ನಮ್ಮೂರ್ ಹೆಣ್ಮಕ್ಳಿಗೆ ಸೀರೆ ಕೊಡ್ಬೇಕು ಅಂತ ಅನ್ಕೊಬಿಟ್ಟಿವ್ನಿ ನಾನಂತನೂ. ಇಷ್ಟು ದಿನ ಏನ್ ಕೆಟ್ಟದ್ ಮಾಡಿದ್ನೋ ಒಳ್ಳೇದ್ ಮಾಡಿದ್ನೋ ಅದೆಲ್ಲ ಬೇಕಿಲ್ಲ, ಇನ್ ಮುಂದೆ ಏನ್ ಮಾಡಿದ್ರು ಒಳ್ಳೇದೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ಬಿಟ್ಟಿವ್ನಿ ನಾನಂತನೂ. ಅದಕ್ಕೆ ನಿನಿಯ ಈಗ ನೋಡು, ಸೀರೆಯ ತಕೊಬಿಟ್ಟು ಬಂದಿರೋದು. ನೋಡವ, ನೀನ್ ಚೆನ್ನಾಗಿರ್ಬೇಕು. ನಿನ್ ತವ್ರ ಮನೆಯಿಂದ ಅದು ಏನ್ ಕೊಡ್ತಾರೋ ಏನ್ ಕೊಡಕ್ಕಿಲ್ಲ ನನಗೆ ಗೊತ್ತಿಲ್ಲ. ಪ್ರತಿ ವರ್ಷ ಯಾರು ತಪ್ಸಿದ್ರು ಈ ಬಂಗಾರಮ್ಮ ತಪ್ಸಕ್ಕಿಲ್ಲ ನಿನಗೆ ಕೊಡೋದನ್ನ ಸೀರೆಯ, ಸರಿನಾ? ಹಬ್ಬದ ದಿನನೇ ಕೊಡ್ಬೇಕಿತ್ತು, ನೀವೆಲ್ಲ ಕೆಲಸ ಕಾರ್ಯದಾಗ ಬಿಜಿ ಆಗೋಗ್ಬಿಟ್ಟಿರ್ತೀರಾ ಅಂತ ಹೇಳ್ಬಿಟ್ಟು ನಾನೇ ನಿನಿಯ ಬ್ಯಾಡ ಅಂತ ಸುಮ್ಕಾಗೋಗ್ಬಿಟ್ಟೆ. ಈಗ ತಗೊಳಮ್ಮ ತಗ. <laughs> ಬಹಳ ಸಂತೋಷ ಬಂಗಾರಮ್ಮರೇ, ನೀವು ಕೊಟ್ಟಿದ್ ನನಗೆ ಬಹಳ ಸಂತೋಷ ಆಯ್ತು. ಅಯ್ಯೋ, ಇದ್ರಾಗ ಏನವ ಐತೆ, ನಿಮ್ ತಾಯಿ ಜಾಗದಾಗ ನಿಂತ್ಕೊಂಡು ಕೊಟ್ಟಿವ್ನಿ ಅಂತ ಅನ್ಕೊಳವ. ಇಷ್ಟ್ ದಿನ ಏನೇನೋ ತಪ್ಪು ಮಾಡಿವ್ನಿ, ನಿಮ್ ಮ್ಯಾಲ್ ತಿದ್ಕೊಂಡು ನಡಿಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿವ್ನಿ. ಅದಕ್ಕೆ ನಾನು ಇನ್ ಮ್ಯಾಲ್ ತಿದ್ಕೊಂಡೆ ನೀ ನಡಿಯೋದು ನಾನಂತನೂ. ಏನೋ ಆಗಿದ್ದಾಗೋಯ್ತು, ನನ್ಗೂ ಕೇಡ್ಗಾಲ ಇತ್ತು ಆಡ್ದೆ. ಇನ್ ಮ್ಯಾಲ್ ನಾವು ತಗ್ಗಿ ಬೊಗ್ಗಿ ನಡ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ತಗ್ಗಿ ಬೊಗ್ಗಿ ನಡಿಬೇಕು ಅಂತ ನಿನಗೆ ಇಷ್ಟೆಲ್ಲನೂ ಮಾಡಿರೋದು. ಸರಿ ಕಣವ, ಸರಿನಾ? ಸೀರೆ ಉಟ್ಕೊಳವ, ಚೆನ್ನಾಗೈ ಸೀರೆನೂ ಬ್ಲೌಸ್ ಹೊಲಿಸ್ಕೊಂಡು ಉಟ್ಕೊಬಿಡು, ನೀನು ಸಂದ ಕಾಣಿಸ್ತೀಯ. ಬಾಮ, ಅವ್ರಿಗೂ ಅರ್ಥ ಆಯ್ತದೆ, ಅರ್ಥ ಆಗದಿದ್ದಂಗೆ ಏನೈತೆ, ಅರ್ಥ ಆಯ್ತದ ಬಾ. ಸರಿ ಕಣಮ್ಮ, ಆಯ್ತು ಬರ್ತೀನಿ. ಸರಿ ಬಂಗಾರಮ್ಮರೇ, ಆಯ್ತು. ಅಲ್ಲಲ್ಲಲ್ಲೇ ಬಂಗಾರಮ್ಮ, ಇನ್ನೇನ್ ಆಡದ್ದು ಇದಿಕ್ಬೇಕಲ್ಲ, ಅದೇನದು ಯಾರು ಮುಖ್ಯಸ್ಥೆ ಅಂತ ತೀರ್ಮಾನ ಆಯ್ತದಲ್ಲ, ಅದಕ್ಕೆ ನೀ ಅಲ್ವಾ ನೀನು ಈ ಪಾಟಿ ಆಡ್ತಿರೋದು ಎಲ್ಲನೂ. ಗೊತ್ತು ಬಾ, ನೀನೇನು ನಿನ್ ಕತೆ ಏನು ಅಂತ ಹೇಳ್ಬಿಟ್ಟು ನಾನು ಗೊತ್ತಿಲ್ವೇ ನಿನ್ ಕತೆ? ಚೆನ್ನಾಗಿ ಗೊತ್ತು ನನ್ಗೂನುವೆ. ನಾಟಕ ನಾಟಕ ಆಡ್ತೀಯಾ? ಸೀರೆ ಕೊಟ್ಟಿದ ತಕ್ಷಣ ನೀನು ಒಳ್ಳೇಳಾಗಕ್ ಸಾಧ್ಯನಾ? ಇನ್ನೇನು ನನಗೆ ಓಟ್ ಹಾಕು ಅಂತ ಹೇಳ್ಬಿಟ್ಟು ಕೇಳ್ಬಿಟ್ರೆ ಇನ್ನು ಎಲ್ಲಿ ಎಲ್ಲರೂ ಉಗಿತಾರೆ ಅಂತ ಹೇಳ್ಬಿಟ್ಟು ಸೀರೆ ಕೊಡೋ ನಾಟಕ ಬೇರೆ. ನಿನ್ನಂತವ್ರನ್ನ ಎಷ್ಟು ಜನ ನೋಡಿಲ್ಲ ಬಿಡು. ಏನವ ಸುಶೀಲಾ, ತಗಳವ ತಗ ಸೀರೆಯ, ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಸೀರೆ ಹಂಚ್ತಾ ಇವನಿ, ತಗಳವ. ಇದೇನ್ ಬಂಗಾರಮ್ಮವ್ರೆ, ಎಂದೂ ಇಲ್ದಿ ದಿವಾಸ ಶುರು ಮಾಡ್ಕೊಬಿಟ್ಟಿದ್ರಲ್ಲ? ಇಲ್ಲ ಇಲ್ಲ ಇಲ್ಲ, ಮೊದ್ಲಿಂದನೂ ಕೊಡ್ಬೇಕು ಅಂತ ಅನ್ಕೊಂಡಿದ್ವಿ. ಅಯ್ಯೋ, ಟೇಮ್ ಸರಿ ಬಂದಿರ್ಲಿಲ್ಲ. ಏನ್ ಮಾಡ್ತೀಯಮ್ಮ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬಂದ್ರೆ ನಾನ್ ತಾನೇ ಏನ್ ಮಾಡಕ್ಕಾಯ್ತದ ಹೇಳು. ಇನ್ ಮ್ಯಾಲ್ ಪ್ರತಿ ವರ್ಷ ಕೊಡ್ಬೇಕು ಅಂತ ನಮ್ಮಮ್ಮ ತೀರ್ಮಾನ ಮಾಡ್ಕೊಬಿಟ್ಟೈತೆ. ಇನ್ ಮ್ಯಾಲ್ ಪ್ರತಿ ವರ್ಷ ನಿಮ್ಮ ಮನೆಗೆ ಸೀರೆ ಬಂದೇ ಬರ್ತದೆ. ನಮ್ಮಮ್ಮ ಅವತ್ತಿಂದನೂ ಅನ್ಕೋತಾ ಇತ್ತು, ಕೊಡಕ್ಕಾಗಿರ್ಲಿಲ್ಲ, ಅದಕ್ಕೆ ಇವಾಗ ಕೊಡ್ತೈತೆ, ತಗೊಳ್ಳಿ. ಬಾಳ ಸಂತೋಷ ಬಂಗಾರಮ್ಮರೇ, ಬಾಳ ಸಂತೋಷ. ಹೆಂಗೋ ಕಣಪ್ಪ, ಇನ್ಮ್ಯಾಲ ನಾನು ಮೊದ್ಲು ತರ ಇರಲ್ಲ, ಬದ್ಲಾಗ್ಬಿಟ್ಟು ಒಳ್ಳೆ ತರ ನಾನು ಒಳ್ಳೆತನ ನೋಡಿಸ್ಕೊಂಡಿರೋಣ ಅಂತ ನಾನು ಅನ್ಕೊಬಿಟ್ಟಿವ್ನಿ ಕಣವ. ದೇವ್ರು ಒಳ್ಳೇದ್ ಮಾಡ್ಲಿ ಕಣವ, ಸರಿನಾ? ಗೌರಿ ಹಬ್ಬದ ದಿನ 100 ಕಾಲ ಸುಮಂಗಲಿಯಾಗಿ ಸುಖವಾಗಿ ಬಾಳವ. ಬಹಳ ಸಂತೋಷ ಬಂಗಾರಮ್ಮರೇ, ಬಹಳ ಸಂತೋಷ. ನೀವು ತಂದ್ಬಿಟ್ಟು ಇಲ್ಲಿ ಸೀರೆ ಕೊಟ್ಟಿದ್ದ ನನಗೆ ಬಹಳ ಸಂತೋಷ ನೆನೆ ಆಯ್ತು. ಎಲ್ಲರಿಗೂ ಕೊಡ್ತಾ ಇದ್ದೀರಾ ಊರರ್ಗೆ? ಹ್ಞೂ, ಎಲ್ಲ ಹೆಣ್ಮಕ್ಳಿಗೂ ಕೊಡ್ತಾ ಇವನಿ. ಸರಿ ಸರಿ ಬಂಗಾರಮ್ಮರೇ, ಆಯ್ತು. ಹಾ ಸರಿ ಸರಿ, ಬಾಮ ಹೋಗೋಣ. ಇದೇನ್ ಪೆಸಲ್ಲ ಗಂಚ್ತಾವಳಲ್ಲ? ಬಿಡು, ಹೆಂಗೋಯ್ತು ಸೀರೆ ನೋಡೋಣ. ಅಕ್ಕ ತಗಳ್ರಿ, ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅಂತ ಹೇಳ್ಬಿಟ್ಟು ಸೀರೆಗಳು ತಗೊಬಿಟ್ಟು ಬಂದಿವ್ನಿ, ತಗೊಳ್ಳಿ ತಗೊಳ್ಳಿ. ಗೌರಿ ಹಬ್ಬ ಆಗ್ಲೇ ಮುಗ್ದೆ ಹೋಯ್ತಲ್ಲ ಬಂಗಾರಮ್ಮ, ಯೋ ನೀವಾಗ ತಂದ್ಬಿಟ್ಟು ಪೆಸಲ್ಲ ಕೊಡ್ತಾ ಇದೀಗ. ಇನ್ನ ಪ್ರತಿ ವರ್ಷನೂ ಕೊಡ್ಬೇಕು ಅಂತ ಅನ್ಕೊಂಡೈತ್ ನಮ್ಮಮ್ಮ. ಇನ್ನ ಪ್ರತಿ ವರ್ಷನೂ ಎಲ್ರಿಗೂ ಸೀರೆ ಬಗ್ಗೆ ಸಿಕ್ಕೇ ಸಿಗ್ತದೆ ನಮ್ಮಮ್ಮನ ಕಡೆಯಿಂದ. ಊರು ಮುಖ್ಯಸ್ಥೆ ಅಂತಂದ್ಮೇಲೆ ಮನ್ ಮನೆಗೂ ಸೀರೆ ಕೊಡೋದ್ರಾಗ ತೆಪ್ಪೇನು ಅಲ್ವಾ? ಊರ್ ಮುಖ್ಯಸ್ಥೆ ಆಗೋದಷ್ಟೇ ನಿಯ ಮುಖ್ಯ, ಅಂದ್ರೆ ಊರ್ ಮುಖ್ಯಸ್ಥೆ ಆಗಿರೋದಷ್ಟೇ ನಿಯ ಪುಣ್ಯದ ಕೆಲಸ ಅಲ್ವಾ? ಅದಕ್ಕೋಸ್ಕರ ನಮ್ಮಮ್ಮ ಪ್ರತಿ ವರ್ಷ ಕೊಡ್ಬೇಕು ಅಂತ ನಿರ್ಧಾರ ಮಾಡ್ಕೊಬಿಟ್ಟೈತೆ. ತಗೊಳ್ಳಿ ತಗೊಳ್ಳಿ. ಹೋ ಹೌದಾ, ಸರಿ ಬಂಗಾರಮ್ಮರೇ. <laughs> ನನಗಂತೂ ತವ್ರ ಮನೆ ಕಡೆಯಿಂದ ಸೀರೆ ಬಾಗ್ನ ಅಂತ ಯಾರು ಬರಕ್ಕೆ ಬಂದು ಕೊಡಕ್ಕಿಲ್ಲ. ನನ್ನ ಸೊಸೆ ಅಂತೂ ನನ್ನ ಕ್ಯಾರೆ ಅಂತಾನೂ ಅನ್ನಂಗಿಲ್ಲ. ಇನ್ನೇನ್ ಮಾಡ್ತೀರಾ? ಸುಮ್ಮನೆ ನನಗೂ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತೆ ನನ್ ಕಾದು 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 ತವ್ರ ಮನೆಯಿಂದ ಬಾಗ್ನ ಬರ್ತದೆ ಅಂತ. ನಂತರ ಬ್ಯಾರೆ ಹೆಣ್ಮಕ್ಳೆಲ್ಲ ಕಾಯ್ಬಾರ್ದಲ್ವೇ, ಅದಕ್ಕೇನೆ ನಂತರ ಯಾರೂ ಆಗ್ಬಾರ್ದು ಅಂತ ಹೇಳ್ಬಿಟ್ಟಿನಿ. ನಾನಂತೂ ಎಲ್ರಿಗೂ ಸೀರೆ ಹಂಚ್ತಾ ಇರೋದು. ಸರಿ, ಎಲ್ರಿಗೂ ಒಳ್ಳೇದಾಗ್ಲಿ ಕಣಕ್ಕ, ಸರಿನಾ? ನಾನು ಇನ್ಮೇಲೆ ಬದಲಾಯ್ತೀನಿ. ಏನೋ ಮೊದಲೆಲ್ಲ ದುರಂಕಾರ ಮಾಡಿವ್ನಿ, ಇನ್ನೆಲ್ಲ ಸಾಯಗಂಟ ಹಂಗಿರಕ್ಕಾಯ್ತದ, ಬದ್ಲಾಗನಿ ಅಂತ ಹೇಳ್ಬಿಟ್ಟು ನಾನು ಬದ್ಲಾಯ್ತಾ ಇವನಿ. ಭಾಳ ಒಳ್ಳೇದು ಮಂಗಾರಮ್ಮರೇ, ಬದ್ಲಾದ್ರೆ ತುಂಬಾ ನಮಗೂ ಖುಷಿ ಆಯ್ತದೆ. ಇನ್ ಮ್ಯಾಲ್ ನೋಡಿ ನಾನು ಹೆಂಗ್ ಬದ್ಲಾಯ್ತೀನಿ ಅಂತ ಹೇಳ್ಬಿಟ್ಟು, ಹೆಂಗ್ ಬದ್ಲಾಯ್ತೀನಿ ಅಂದ್ರೆ ಹಂಗ್ ಬದ್ಲಾಯ್ತೀನಿ. ಸರಿ ಸರಿ, ಇನ್ನೂ ಬೇಜಾನ್ ಮನಗ್ ಸೀರೆ ಕೊಡ್ಬೇಕು, ನಾನು ಇನ್ ಬರ್ತೀನಿ. ಹಾ ಸರಿ ಸರಿ ಆಯ್ತು. ಓಹೋ, ಈಗ ಎಲೆಕ್ಷನ್ಗೆ ಸೀರೆ ಹಂಚ್ತಾರಲ್ಲ ಹಂಗೆ ಊರ್ ಮುಖ್ಯಸ್ಥೆ ಆಗಕ್ಕೆ ಅಂತ ಹೇಳ್ಬಿಟ್ಟು ನೊಯ್ಸ್ ಹೊಡ್ಕೊಂಡು ಸೀರೆ ಹಂಚಕ್ ಬಂದೋಳಿ ಮುಳ್ಳಿ ಬಂಗಾರಮ್ಮಲೆ ಅಕ್ಕ ಅಕ್ಕ. ಓಹೋ, ಅದಕ್ಕೋಸ್ಕರ ಗೌರಿ ಹಬ್ಬದ ನೆಪ ಹಾಕೊಂಡಿರೋದ? ಇನ್ನೇನ್ ಅನ್ಕಂಡೆ, ಅದಕ್ಕೋಸ್ಕರ ನೀನ್ ನೆಪ ಹಾಕೊಂಡಿರೋದು. ಓಹೋ, ಅರ್ಥ ಆಯ್ತು ಬಿಡು, ಅರ್ಥ ಆಯ್ತು. ನಾನು ಏನ್ ಹಿಂಗ್ ಸಡನ್ ಕೊಡ್ತಾವಳಲ್ಲ ಅಂತ ಅನ್ಕೊಂಡೆ. ಪರವಾಗಿಲ್ಲ, ಏನೋ ಬಿಡು. ಒಂದೊಂದ್ ಸೀರೆ ಬಂದ್ವಲ್ಲ, ಬಾ ಕುಂತ್ಕೊಂಡು ನೋಡಿನಿ ಎಂತ ಸೀರೆ ಕೊಟ್ಟವಳ ಏನೋ. ಹ್ಞೂ ಬಾ.